ಬಾಗಲಕೋಟೆಯಲ್ಲಿ ಇವತ್ತು ಪ್ರವೀಣ್ ಪಾಟೀಲ್ ಗೌಡರು ಪ್ರೆಸ್ ಮೀಟಿಂಗ್ ಮಾಡಿ ನನ್ನ ವಿರುದ್ಧ ವಿನಾಕಾರಣ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನು ಅಲ್ಲಗಳೆದು ಇವತ್ತು ನಾನು ಮಾತಾಡಲು ಅಭಿಪ್ರಾಯಪಡುತ್ತಿದ್ದೇನೆ. ನಾನು ಹದಿನೈದು ವರ್ಷಗಟ್ಟಲೆ ಪಕ್ಷದ ಅಧ್ಯಕ್ಷ ಇದ್ದದ್ದು ಕರೆ, ಯಾಕಂದ್ರೆ ನಾನು ಪಕ್ಷದ ಸೇವೆಯನ್ನು ನಿರಂತರವಾಗಿ ಮಾಡ್ಕೋತ ಬಂದಿದ್ದೇನೆ. ಪಕ್ಷದ ವಿಷಯದಲ್ಲಿ ಏನೇ ತೊಂದರೆ ಆದರೂ ನಾನು ಅದನ್ನು ನಿಭಾಯಿಸ್ಕೊಂಡು ಹಿರಿಯರ ಸಮ್ಮುಖ ಇಟ್ಟುಕೊಂಡು ಹಿರಿಯರ ಆಶ್ರಯದಲ್ಲಿ ಪಕ್ಷ ಕಟ್ಕೋತ ಬಂದಿದ್ದೇನೆ. ಅದರ ಅದಕ್ಕಾಗಿ ಇವರು ಪ್ರವೀಣ್ ಗೌಡರು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡಿ ನನ್ನ ಇಮೇಜಿಗೆ ಧಕ್ಕೆ ತರೋ ಲೆವೆಲ್ ಮಾಡ್ತಾರೆ. ಇದು ನನಗೆ ಯಾಕೇನೋ ಸರಿ ಅನ್ನಿಸ್ವಲ್ದು. ಬೀಳಗಿ ಮತ್ತು ಕ್ಷೇತ್ರದಲ್ಲಿ ಒಬ್ಬರು ನನ್ನ ಕೂಡ ಸಂಪರ್ಕದಾಗಿಲ್ಲ, ಯಾರೂ ಇಲ್ಲ ಅಂದ್ರೆ ನಾನು ಹದಿನೈದು ವರ್ಷಗಟ್ಟಲೆ ಅಧ್ಯಕ್ಷ ಇಡ್ತಿದ್ದಿಲ್ಲ. ಅದನ್ನು ನೀವೇ ತಿಳ್ಕೋಬೇಕು. ಅವರು ಒಳ್ಳೆ ಮನೆತನದಾಗ ಹುಟ್ಟಿದವರು. ಅವ್ರ ಮೇಲೆ ನಾ ಕೊಲೆ ಬೆದರಿಕೆ ಹಾಕ್ತೇನೆ ಅಂತ ತಿಳ್ಕೇಸಿ ಇವ್ರು ಹೇಳ್ತಾರೆ. ಕೊಲೆ ಬೆದರಿಕೆ ಹಾಕುವ ವ್ಯಕ್ತಿ ನಾನಲ್ಲ, ನಾ ಅಂಥ ಮನುಷ್ಯನೂ ಅಲ್ಲ. ಇಲ್ಲಿವರೆಗೆ ಮತಕ್ಷೇತ್ರದಾಗ ಆಗಲಿ, ಜಿಲ್ಲೆ ಆಗಲಿ, ಕರ್ನಾಟಕ ರಾಜ್ಯದಾಗಲಿ ಎಲ್ಲರ ನನ್ನ ಮೇಲೆ ಒಂದು ಕೇಸ್ ಆಗಿದ್ರೆ ತೆಗೆದು ನೋಡಲಿ. ಈಗ ನನ್ನ ಮೇಲೆ ಆರೋಪ ಮಾಡಿದಂಥ ವ್ಯಕ್ತಿ ಮೇಲೆ ಯಾವ ಕೇಸ್ ಐತೆ ಅನ್ನೋದು ಅವ್ರಿಗೆ ಅರ್ಥ ಮಾಡ್ಕೊಂಡು ನನ್ನ ಬಗ್ಗೆ ಮಾತಾಡ್ಬೇಕು. ಯಾಕಂದ್ರೆ ಮತ್ತು ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅಟ್ರಾಸಿಟಿ ಕೇಸ ಅಟ್ರಾಸಿಟಿ ಕೇಸ ಹಾಕುವಂಥ ಮನುಷ್ಯ ನಾನಲ್ಲ. ಅಟ್ರಾಸಿಟಿ ಎಷ್ಟೋ ಕೇಸ್ಗಳು ಬಂದರೂ ಅವ್ರು ಅವ್ರ ಕೈಕಾಲು ಬಿದ್ದು ನಾ ಅದನ್ನು ನಿವಾರಿಸೇವು, ಅಂಥದನ್ನು ಮಾಡಬೇಡ್ರಪ್ಪ ಅಂತ ಹೇಳ್ತೀವಿ. ನಾನು ಅಟ್ರಾಸಿಟಿ ಹಾಕ್ತಾನಂತ ನನ್ನ ಮೇಲೆ ಆರೋಪ ಮಾಡ್ತಾರಲ್ಲ, ಇದು ಗೌಡ್ರ ಪ್ರವೀಣ್ ಗೌಡ್ರಿಗೆ ಇದು ಸಲ್ ತಕ್ಕದ್ದಲ್ಲ. ಮತ್ತು ವೈಯಕ್ತಿಕ ಏನಾರ ನಿಮ್ಮದು ವೈಯಕ್ತಿಕ ಏನಾರ ಇದ್ರೆ ನಮ್ಮ ಕೂಡ ಬರ್ರಿ ಅಂತೇಳಿ ಮಾತಾಡ್ತಾರಲ್ಲ, ಅವರು ದೊಡ್ಡ ಮನೆತನದವರು. ನಾವು ಆ ಲೆವೆಲ್ ಮನುಷ್ಯರಲ್ಲ ಅವ್ರ ಕೂಡ ಗುದ್ದಾಡುವಷ್ಟು. ಅದಕ್ಕಾಗಿ ಅವರಿಗೆ ಗೌಡರಿಗೆ ನಾನು ಒಂದು ವಿನಯದಿಂದ ಹೇಳತ್ತೀನೋ ಆಕ್ರೋಶದಿಂದ ಹೇಳ್ತೀನೋ ಅನ್ನೋದು ತಿಳ್ಕೊಬೇಕು ಅವರು. ಆದ್ರೆ ನನ್ನ ಮೇಲಿಂದ ಆರೋಪ ಮಾಡೋದು ಸರಿ ಅಲ್ಲ ಅಂಥೇಳಿ ನಾನು ನಮಸ್ಕರಿಸ್ತೀನಿ. ಮತ್ತು ಇನ್ನೊಂದು, ನಾನು ಸೆರೆ ಕುಡಿದು ಮಾತು ಮಾತಾಡ್ತಾನ ಅಂತಾರೆ. ನಾ ಸೆರೆ ಕುಡುವ ವ್ಯಕ್ತಿ ಅಲ್ಲ, ನಾ ಎಂದೂ ಆ ಜೀವಮಾನದಾಗ ಸೆರೆ ಕುಡುವ ವ್ಯಕ್ತಿ ಅಲ್ಲ, ತಿಳ್ಕೊಬೇಕು ಅವ್ರ. ನಾನು ಹದಿನೈದು ವರ್ಷ ತಾಲೂಕು ಕಾಂಗ್ರೆಸ್ ಅಧ್ಯಕ್ಷ ಆಗಿ, ಜಿಲ್ಲಾ ಪಂಚಾಯತಿ ಸದಸ್ಯನಾಗಿ, ಮಾಜಿ ಸಾಮಾಜಿಕ ನ್ಯಾಯ ಸಮಿತಿ ಅಧ್ಯಕ್ಷ ಆಗಿ, ರಾಜ್ಯ ಕುರುಬರ ಸಂಘದ ಡೈರೆಕ್ಟರ್ ಆಗಿ, ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಆಗಿ ನಾ ಈ ಎಲ್ಲ ಸೇವೆ ಮಾಡಿ ಒಂದು ತದಲ್ಲಿ ಕಪ್ಪು ಚುಕ್ಕಿ ಇಲ್ಲಾರ್ದ ನಾನು ಕೆಲಸ ಮಾಡ್ಕೊತ ಬಂದೀನಿ. ಈಗಾಗಲೇ ಈಗ ಒಂದು ನಾಲ್ಕೈದು ವರ್ಷ ಮುಂದೆ ಮುನ್ಸಿಪಾಲ್ಟಿ ಚುನಾವಣೆಯಲ್ಲಿ ಪಕ್ಷ ಹೀನಾಯಾಗಿ ಸೋಲಾನ ನನ್ನ ಜವಾಬ್ದಾರಿ ಹೊತ್ಕೊಂಡು ನೈತಿಕ ಹೊಣೆ ಹೊತ್ತು ನಾನು ರಾಜೀನಾಮೆ ಕೊಟ್ಟಿದ್ದೆ. ಕೊಟ್ಟ ಕೇಸಿ ಮುಂದೆ ಯಾರನ್ನಾರ ಮಾಡ್ರಿ ಅಂತೇಳಿ ಎಸ್ ಆರ್ ಪಾಟೀಲ್ ಸಾಹೇಬರಿಗೆ, ಜೆ ಟಿ ಪಾಟೀಲ್ ಸಾಹೇಬರಿಗೆ, ನಮ್ಮ ಕೆ ಪಿ ಸಿ ಸಿ ಕಾರ್ಯದರ್ಶಿಯಾದ ಸದಾನಂದಗೌಡ ಸಾಹೇಬರಿಗೆ, ಎಮ್ ಎನ್ ಪಾಟೀಲ್ರಿಗೆ ನಾ ಎಲ್ಲರಿಗೂ ಹೇಳಿದ್ದೆ. ಆದರೆ ಏನವರು ಮುಂದೆ ಕೂಡಿ ಇಲ್ಲಪ್ಪ ನೀನು ಪಕ್ಷಕ್ಕೆ ದುಡ್ದು ಇನ್ನಷ್ಟು ದಿನ ನೀನು ಮುಂದುವರಿ ಅಂತ ಹೇಳ್ಯಾರ. ನಾ ಯಾವಾಗಲೂ ನಾ ಪಕ್ಷಕ್ಕೆ ಕಟ್ಕೊಂತ ಕೂತಿಲ್ಲ, ನಾ ಅಂಥ ಮನುಷ್ಯ ಅಲ್ಲ. ಅವರು ನನ್ನ ಮೇಲೆ ಆರೋಪ ಮಾಡ್ತಾರೆ, ಇವು ಸತ್ಯಕ್ಕೆ ದೂರ. ನಮಸ್ಕಾರ.